ಮಹಾಕುಂಭದಲ್ಲಿ ಕರ್ನಾಟಕದ ಮಹಿಳಾ ಅಘೋರಿ republic Kannada ದ ಜೊತೆ ಮಾತನಾಡಿದ್ದಾರೆ. ಡಾಕ್ಟರೇಟ್ ಮಾಡಿದ ಮಹಿಳೆ ಇವತ್ತು ಅಘೋರಿ ಆಗಿದ್ದಾರೆ. ತ್ರಿಶೂಲ, ತಾಳ, ಡಮರುಗ ಹಿಡಿದು ಗಂಗೆಗೆ ಆರತಿ ಮಾಡ್ತಿದ್ದಾರೆ. ಒಂಟಿ ಕಾಲಲ್ಲಿ ನಿಂತು ಪೂಜೆ ಪುನಸ್ಕಾರವನ್ನ ಮಾಡ್ತಿದ್ದಾರೆ ಈ ಕನ್ನಡಿಗ ಅಘೋರಿ ಮಹಿಳೆ.
ಈ ಕಡೆ ಬಂದ್ಬಿಡಿ. ಕರ್ನಾಟಕದ ಮೊದಲ ಅಘೋರಿ ಮಹಿಳಾ ಬಾಬಾ ಇವತ್ತು ಗಂಗಾ ಮಾತೆಗೆ ವಿಶೇಷವಾದಂತಹ ಗಂಗಾರತಿಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿರೋರೆಲ್ಲರೂ ಕೂಡ ಅಘೋರಿ ದೀಕ್ಷೆಯನ್ನ ಪಡೆದುಕೊಂಡಂತ ಸಂತರೆ. ಮಾತಾಜಿಯವರವರಿಗೆ ದೀಕ್ಷೆಯನ್ನ ಕೊಟ್ಟಿದ್ದಾರೆ. ಗಂಗಾರತಿ ಹೆಂಗಾಗತ್ತೆ ಅನ್ನೋದನ್ನ ನಾನೀಗ ತೋರಿಸ್ತೀನಿ ನೋಡಿ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಕಪ್ಪು ಬಣ್ಣದ ವಸ್ತ್ರವನ್ನ ಧರಿಸಿರುವಂತಹ ಇವರು ಅಘೋರಿ ಸಾಧು ಸಂತರು. ಮಹಾಕುಂಭದ ಈ ವಿಶೇಷವಾದಂತಹ ಪವಿತ್ರವಾದಂತಹ ಗಳಿಗೆಯಲ್ಲಿ ಗಂಗಾ ಮಾತೆಗೆ ನೋಡಿ, ಇದು ಗಂಗಾಮಾತೆ. ಗಂಗಾಮಾತೆಗೆ ವಿಶೇಷವಾದ ಪೂಜೆ ಪುನಸ್ಕಾರ ಉಪಾಸನ ನಡೆಯುತ್ತೆ ಪ್ರತಿದಿನವೂ ಕೂಡ. ಭೈರವಿ ದೇವಿಯ ಉಪಾಸಕರಾದ ಇವರು ಗಂಗಾರತಿಯನ್ನ ಮಾಡ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಒಂದು ಕಡೆಯಲ್ಲಿ ತಾಳ, ಮತ್ತೊಂದು ಕಡೆಯಲ್ಲಿ ಡಮರುಗ, ಅವರ ವೇಷಭೂಷಣ ಮತ್ತೊಂದು ಎಲ್ಲವನ್ನ ಗಮನಿಸ್ತಾ ಇದ್ದೀರಿ. ಏಕಾಗ್ರತೆಯ ಬಗ್ಗೆ ಅವ್ರು ಮಾತಾಡ್ತಾ ಇದ್ರು. ಬಹುಶಃ ಇದೆಲ್ಲ ಕಾರ್ಯ ಸಾಧ್ಯ ಆಗ್ಬೇಕು ಅಂತ ಹೇಳಿದ್ರೆ ಏಕಾಗ್ರತೆಯನ್ನು ಮಾತ್ರ ಸಾಧ್ಯ ಆಗುತ್ತೆ. ಗಂಗಾ ಮಾತೆಗೆ ಉಪಾಸನೆಯನ್ನ ಮಾಡ್ತಾ ಇರುವಂತ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಮಾತಾಜಿಯವರು, ಗಂಗಾರತಿಯರು, ಅವರ ಶಿಷ್ಯರೆಲ್ಲರೂ ಕೂಡ ಇದ್ದಾರೆ. ಕೈಯಲ್ಲಿ ಡಮರುಗವನ್ನ ಹಿಡಿದು ಗಂಗಾರತಿಯನ್ನ ನೆರವೇರಿಸ್ತಾ ಇರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಲ್ಲ, ಇದು ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ದೃಶ್ಯ ಇದು. ಅವ್ರ ಜೊತೆಗಿರೋರೆಲ್ಲರೂ ಕೂಡ ದೀಪವನ್ನ ಬೆಳಗುವ ಮೂಲಕ ಗಂಗಾರತಿಯಲ್ಲಿ ಭಾಗಿಯಾಗಿದ್ದಾರೆ. ಪವಿತ್ರವಾದಂತ ಗಂಗೆಯ ಆರತಿಗೆ ವಿಶೇಷವಾದಂತ ಒಂದು ಪಾವಿತ್ರ್ಯತೆ ಇದೆ. ಇಲ್ಲಾಗುವಂತ ಗಂಗಾ
ಮಹಾಕುಂಭದಲ್ಲಿ ಕರ್ನಾಟಕದ ಮಹಿಳಾ ಅಘೋರಿ republic Kannada ದ ಜೊತೆ ಮಾತನಾಡಿದ್ದಾರೆ. ಡಾಕ್ಟರೇಟ್ ಮಾಡಿದ ಮಹಿಳೆ ಇವತ್ತು ಅಘೋರಿ ಆಗಿದ್ದಾರೆ. ತ್ರಿಶೂಲ, ತಾಳ, ಡಮರುಗ ಹಿಡಿದು ಗಂಗೆಗೆ ಆರತಿ ಮಾಡ್ತಿದ್ದಾರೆ. ಒಂಟಿ ಕಾಲಲ್ಲಿ ನಿಂತು ಪೂಜೆ ಪುನಸ್ಕಾರವನ್ನ ಮಾಡ್ತಿದ್ದಾರೆ ಈ ಕನ್ನಡಿಗ ಅಘೋರಿ ಮಹಿಳೆ.
ಈ ಕಡೆ ಬಂದ್ಬಿಡಿ. ಕರ್ನಾಟಕದ ಮೊದಲ ಅಘೋರಿ ಮಹಿಳಾ ಬಾಬಾ ಇವತ್ತು ಗಂಗಾ ಮಾತೆಗೆ ವಿಶೇಷವಾದಂತಹ ಗಂಗಾರತಿಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿರೋರೆಲ್ಲರೂ ಕೂಡ ಅಘೋರಿ ದೀಕ್ಷೆಯನ್ನ ಪಡೆದುಕೊಂಡಂತ ಸಂತರೇ. ಮಾತಾಜಿಯವರವರಿಗೆ ದೀಕ್ಷೆಯನ್ನ ಕೊಟ್ಟಿದ್ದಾರೆ. ಗಂಗಾರತಿ ಹೆಂಗಾಗತ್ತೆ ಅನ್ನೋದನ್ನ ನಾನೀಗ ತೋರಿಸ್ತೀನಿ ನೋಡಿ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಕಪ್ಪು ಬಣ್ಣದ ವಸ್ತ್ರವನ್ನ ಧರಿಸಿರುವಂತಹ ಇವರು ಅಘೋರಿ ಸಾಧು ಸಂತರು. ಮಹಾಕುಂಭದ ಈ ವಿಶೇಷವಾದಂತಹ ಪವಿತ್ರವಾದಂತಹ ಗಳಿಗೆಯಲ್ಲಿ ಗಂಗಾ ಮಾತೆಗೆ ನೋಡಿ, ಇದು ಗಂಗಾ ಮಾತೆ. ಗಂಗಾ ಮಾತೆಗೆ ವಿಶೇಷವಾದ ಪೂಜೆ ಪುನಸ್ಕಾರ ಉಪಾಸನ ನಡೆಯುತ್ತೆ ಪ್ರತಿದಿನವೂ ಕೂಡ. ಭೈರವಿ ದೇವಿಯ ಉಪಾಸಕರಾದ ಇವರು ಗಂಗಾರತಿಯನ್ನ ಮಾಡ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಒಂದು ಕಡೆಯಲ್ಲಿ ತಾಳ, ಮತ್ತೊಂದು ಕಡೆಯಲ್ಲಿ ಡಮರುಗ, ಅವರ ವೇಷಭೂಷಣ ಮತ್ತೊಂದು ಎಲ್ಲವನ್ನ ಗಮನಿಸ್ತಾ ಇದ್ದೀರಿ. ಏಕಾಗ್ರತೆಯ ಬಗ್ಗೆ ಅವ್ರು ಮಾತಾಡ್ತಾ ಇದ್ರು. ಬಹುಶಃ ಇದೆಲ್ಲ ಕಾರ್ಯ ಸಾಧ್ಯ ಆಗ್ಬೇಕು ಅಂತ ಹೇಳಿದ್ರೆ ಏಕಾಗ್ರತೆಯನ್ನು ಮಾತ್ರ ಸಾಧ್ಯ ಆಗುತ್ತೆ. ಗಂಗಾ ಮಾತೆಗೆ ಉಪಾಸನೆಯನ್ನ ಮಾಡ್ತಾ ಇರುವಂತ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಮಾತಾಜಿಯವರು, ಗಂಗಾರತಿಯರು, ಅವರ ಶಿಷ್ಯರೆಲ್ಲರೂ ಕೂಡ ಇದ್ದಾರೆ. ಕೈಯಲ್ಲಿ ಡಮರುಗವನ್ನ ಹಿಡಿದು ಗಂಗಾರತಿಯನ್ನ ನೆರವೇರಿಸ್ತಾ ಇರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಲ್ಲ, ಇದು ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ದೃಶ್ಯ ಇದು. ಅವ್ರ ಜೊತೆಗಿರೋರೆಲ್ಲರೂ ಕೂಡ ದೀಪವನ್ನ ಬೆಳಗುವ ಮೂಲಕ ಗಂಗಾರತಿಯಲ್ಲಿ ಭಾಗಿಯಾಗಿದ್ದಾರೆ. ಪವಿತ್ರವಾದಂತ ಗಂಗೆಯ ಆರತಿಗೆ ವಿಶೇಷವಾದಂತ ಒಂದು ಪಾವಿತ್ರ್ಯತೆ ಇದೆ. ಇಲ್ಲಾಗುವಂತ ಗಂಗಾ
ಮಹಾಕುಂಭದಲ್ಲಿ ಕರ್ನಾಟಕದ ಮಹಿಳಾ ಅಘೋರಿ ರಿಪಬ್ಲಿಕ್ ಕನ್ನಡದ ಜೊತೆ ಮಾತನಾಡಿದ್ದಾರೆ. ಡಾಕ್ಟರೇಟ್ ಮಾಡಿದ ಮಹಿಳೆ ಇವತ್ತು ಅಘೋರಿ ಆಗಿದ್ದಾರೆ. ತ್ರಿಶೂಲ, ತಾಳ, ಡಮರುಗ ಹಿಡಿದು ಗಂಗೆಗೆ ಆರತಿ ಮಾಡ್ತಿದ್ದಾರೆ. ಒಂಟಿ ಕಾಲಲ್ಲಿ ನಿಂತು ಪೂಜೆ ಪುನಸ್ಕಾರವನ್ನ ಮಾಡ್ತಿದ್ದಾರೆ ಈ ಕನ್ನಡಿಗ ಅಘೋರಿ ಮಹಿಳೆ.
ಈ ಕಡೆ ಬಂದ್ಬಿಡಿ.
ಕರ್ನಾಟಕದ ಮೊದಲ ಅಘೋರಿ ಮಹಿಳಾ ಬಾಬಾ ಇವತ್ತು ಗಂಗಾ ಮಾತೆಗೆ ವಿಶೇಷವಾದಂತಹ ಗಂಗಾರತಿಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿರೋರೆಲ್ಲರೂ ಕೂಡ ಅಘೋರಿ ದೀಕ್ಷೆಯನ್ನ ಪಡೆದುಕೊಂಡಂತ ಸಂತರೆ. ಮಾತಾಜಿಯವರವರಿಗೆ ದೀಕ್ಷೆಯನ್ನ ಕೊಟ್ಟಿದ್ದಾರೆ. ಗಂಗಾರತಿ ಹೆಂಗಾಗತ್ತೆ ಅನ್ನೋದನ್ನ ನಾನೀಗ ತೋರಿಸ್ತೀನಿ ನೋಡಿ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಕಪ್ಪು ಬಣ್ಣದ ವಸ್ತ್ರವನ್ನ ಧರಿಸಿರುವಂತಹ ಇವರು ಅಘೋರಿ ಸಾಧು ಸಂತರು. ಮಹಾಕುಂಭದ ಈ ವಿಶೇಷವಾದಂತಹ ಪವಿತ್ರವಾದಂತಹ ಗಳಿಗೆಯಲ್ಲಿ ಗಂಗಾ ಮಾತೆಗೆ ನೋಡಿ, ಇದು ಗಂಗಾಮಾತೆ. ಗಂಗಾಮಾತೆಗೆ ವಿಶೇಷವಾದ ಪೂಜೆ ಪುನಸ್ಕಾರ ಉಪಾಸನ ನಡೆಯುತ್ತೆ ಪ್ರತಿದಿನವೂ ಕೂಡ. ಭೈರವಿ ದೇವಿಯ ಉಪಾಸಕರಾದ ಇವರು ಗಂಗಾರತಿಯನ್ನ ಮಾಡ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಒಂದು ಕಡೆಯಲ್ಲಿ ತಾಳ, ಮತ್ತೊಂದು ಕಡೆಯಲ್ಲಿ ಡಮರುಗ, ಅವರ ವೇಷಭೂಷಣ ಮತ್ತೊಂದು ಎಲ್ಲವನ್ನ ಗಮನಿಸ್ತಾ ಇದ್ದೀರಿ. ಏಕಾಗ್ರತೆಯ ಬಗ್ಗೆ ಅವ್ರು ಮಾತಾಡ್ತಾ ಇದ್ರು. ಬಹುಶಃ ಇದೆಲ್ಲ ಕಾರ್ಯ ಸಾಧ್ಯ ಆಗ್ಬೇಕು ಅಂತ ಹೇಳಿದ್ರೆ ಏಕಾಗ್ರತೆಯನ್ನು ಮಾತ್ರ ಸಾಧ್ಯ ಆಗುತ್ತೆ. ಗಂಗಾ ಮಾತೆಗೆ ಉಪಾಸನೆಯನ್ನ ಮಾಡ್ತಾ ಇರುವಂತ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಮಾತಾಜಿಯವರು, ಗಂಗಾರತಿಯರು, ಅವರ ಶಿಷ್ಯರೆಲ್ಲರೂ ಕೂಡ ಇದ್ದಾರೆ. ಕೈಯಲ್ಲಿ ಡಮರುಗವನ್ನ ಹಿಡಿದು ಗಂಗಾರತಿಯನ್ನ ನೆರವೇರಿಸ್ತಾ ಇರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಲ್ಲ, ಇದು ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ದೃಶ್ಯ ಇದು. ಅವ್ರ ಜೊತೆಗಿರೋರೆಲ್ಲರೂ ಕೂಡ ದೀಪವನ್ನ ಬೆಳಗುವ ಮೂಲಕ ಗಂಗಾರತಿಯಲ್ಲಿ ಭಾಗಿಯಾಗಿದ್ದಾರೆ. ಪವಿತ್ರವಾದಂತ ಗಂಗೆಯ ಆರತಿಗೆ ವಿಶೇಷವಾದಂತ ಒಂದು ಪಾವಿತ್ರ್ಯತೆ ಇದೆ. ಇಲ್ಲಾಗುವಂತ ಗಂಗಾ.